ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India vs Pakistan ಕನ್ನಡದಲ್ಲಿ ಇಲ್ಲಿ ನೋಡಿ. ಮೊಬೈಲಲ್ಲಿ ಫ್ರೀ ಆಗಿ ನೋಡೋದು ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Ind vs pak ಪಂದ್ಯದಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Ind vs Pakistan ಪಂದ್ಯ ನಾಳೆಯಿಂದ ಆರಂಭ ಆಗ್ತದೆ. ಅಂದರೆ ಫೆಬ್ರವರಿ 23ಗೆ ಮಧ್ಯಾಹ್ನ 1:30ಕ್ಕೆ ಈ ಒಂದು ಪಂದ್ಯ ನಿಮಗೆ ದುಬೈ ಅಂಗಳದಲ್ಲಿ ನಡೀತಿದೆ. ಬಟ್ ಈ ಒಂದು ಪಂದ್ಯವನ್ನು ನೀವು ಲೈವ್ ಕನ್ನಡದಲ್ಲಿ ಹೇಗೆ ನೋಡೋದು ಅಂತ ಕೇಳಿದ್ರೆ, ಟಿವಿಯಲ್ಲಿ ನೋಡ್ತೀರ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ 1 ಕನ್ನಡದಲ್ಲಿ ನಿಮಗೆ ಫ್ರೀ ಆಗಿ ಇದು ಸಿಗುತ್ತೆ. ಬಟ್ ಮೊಬೈಲಲ್ಲಿ ನೋಡ್ತಾರೆ ಅಂದರೆ ಇದೀಗ ಹೊಸದಾಗಿ ಕೂಡ ಇಲ್ಲಿ ಆ್ಯಡ್ ಮಾಡಲಾಗಿದೆ. ಅಂದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಲಿ, ಜಿಯೋ ಸಿನಿಮಾದಲ್ಲಾಗಲಿ ಇದು ಬರೋದಿಲ್ಲ. ಯಾಕಂದರೆ ಎರಡೂ ಕೂಡ ಇದೀಗ ಒಂದೇ ಆಗಿರೋದ್ರಿಂದ ಜಿಯೋ ಹಾಟ್ಸ್ಟಾರ್ನಲ್ಲಿ ನೀವು ಕನ್ನಡದಲ್ಲಿ ಕೂಡ ಇದನ್ನು ನೋಡ್ಬೋದು. ಬಟ್ ಇಲ್ಲಿ ಸಬ್ಸ್ಕ್ರಿಪ್ಷನ್ ಕೂಡ ನಿಮಗೆ ಸ್ಟಾರ್ಟಿಂಗ್ ಇರ್ತಾ ಇದೆ. ಇದು ಏನಪ್ಪ ಅಂದರೆ Ind vs Pakistan ಪಂದ್ಯದ ಲೈವ್ ಸ್ಟ್ರೀಮ್ ಆಗಿದೆ. Thank you.